ನಮಸ್ಕಾರ ಎಲ್ಲರಿಗೂ, welcome back to my channel. ಮಳೆಗಾಲ ಬರ್ತಿದ್ದಂಗೆ ಮಕ್ಕಳುಗಳು ಡಿಫ್ರೆಂಟಾಗಿ ಏನಾದ್ರು ಬೇಕು ಅಂತ ಕೇಳ್ತಾರೆ. ಮಾಮೂಲಿ ಪಲ್ಯಗಳು ತಿನ್ನೋದು ಕಮ್ಮಿ. ಸೊ ನಮ್ಮನೇಲೂ ಅದೇ ಪ್ರಾಬ್ಲಮ್ಮು. ಡಿಫ್ರೆಂಟಾಗಿ ಮಾಡಮ್ಮ, ಏನಾದ್ರು ಮಾಡಮ್ಮ ಅಂತಿದ್ರು. ಮನೇಲೂ ಹಾಗೆ ಬದನೆಕಾಯಿ ಇತ್ತು, ಭರ್ತಾ ಮಾಡ್ತಾರಲ್ಲ ಅದು ಇತ್ತು. ಸೊ ಮಾಡೇ ಬಿಡೋಣ ಅಂದ್ಬಿಟ್ಟು ಒಂದು ಮೊಸರಲ್ಲಿ ಪಚಡಿ ಥರ ಮಾಡಿದೆ, ಇನ್ನೊಂದು ಹುಣಸೆ ರಸ ಹಾಕಿ ಹಸಿಗೊಜ್ಜು ಥರ ಕಲಿಸ್ದೆ. ಸೊ ಯಾರ್ಯಾರಿಗೆ ಏನು ಇಷ್ಟ ಅದೇ ಹಾಕ್ಕೊಂಡು ತಿನ್ನಲಿ ಅಂದ್ಬಿಟ್ಟು ಇವಾಗ ನಾನು ಎರಡು ಥರ ಮಾಡಿದ್ದೀನಿ. ಪ್ರಿಪ್ರೇಷನ್ ಎಲ್ಲ ಸೇಮ್ ಇರುತ್ತೆ, ಲಾಸ್ಟಲ್ಲಿ ಅದು ಡಿವೈಡ್ ಮಾಡಿಕೊಂಡು ಮೊಸರು ಸೇರಿಸ್ಕೋಬೇಕಾಗತ್ತೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ನಾನಿಲ್ಲಿ ಬದನೆಕಾಯಿ, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಸೌತೆಕಾಯಿ, ಕ್ಯಾರೆಟು ಹಸಿದು ಹಾಕ್ಕೋತೀವಿ, ಹುಣಸೆ ರಸ ಹಸಿದು ಹಾಕ್ಕೋತೀವಿ. ಇನ್ನು ಮಿಕ್ಕಿದ್ದೆಲ್ಲ ಸ ಗ್ಯಾಸ್ ಮೇಲೆ ಸುಟ್ಕೊತೀವಿ. ಈ ಥರ ನಾನು ಎರಡು ಬದನೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಮಧ್ಯಕ್ಕೆ ಸೀಳ್ಕೊಂಡು ಒಳಗಡೆ ಏನಾದ್ರು ಕೊಳ್ತಿದೆಯಾ, ಹುಳ ಇದೆಯಾ ನೋಡಿಕೊಂಡು ಇದನ್ನು ಗ್ಯಾಸ್ ಮೇಲೆ ಹಾಗೆ ಹಾಗೆ ಸುಟ್ಕೊಂಡಿದ್ದೀನಿ. ಹಾಗೆಲ್ಲ ನಮ್ಮಮ್ಮ ನಮ್ಮಮ್ಮಂದಿರೆಲ್ಲ ಏನು ಮಾಡೋರು ಅಂದರೆ ಕೆಂಡದ ಮೇಲೆ ಸುಡೋರು. ನಮ್ಮಮ್ಮ ಆಗಲಿ ಅಜ್ಜಿ ಆಗಲಿ ಕೆಂಡ ಮಾಡ್ಕೊಂಡು ಕೆಂಡದ ಮೇಲೆ ಸುಡೋರು. ಈಗೆಲ್ಲ ನಾವು ಕೆಂಡ ತರೋಕ್ಕಾಗಲ್ವಲ್ಲ, ಸೊ ಅದರಿಂದ ಡೈರೆಕ್ಟಾಗಿ ಗ್ಯಾಸ್ ಫ್ಲೇಮ್ ಮೇಲೆ ಇಟ್ಕೊಂಡು ಸುಟ್ಕೊಂಡಿದ್ದೀನಿ. ಇದು ಇದು ಎಣ್ಣೆ ಹಚ್ಕೊಂಡು ಸುಡೋಕೆ ಇಟ್ಕೊಂಡು ಇವಾಗ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೊಟೊ, ಪ್ರ ಈರುಳ್ಳಿ ಎಲ್ಲದಕ್ಕೂ ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಟೊಮೊಟೊ ಬೀಜ ತೆಗೆದು ಯೂಸ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಎಲ್ಲದಕ್ಕೂ ಹಾಗೆ ಯೂಸ್ ಮಾಡ್ಕೊಳ್ಳೋದು. ಅದಕ್ಕೆ ಹೀಗೆ ಬೆಂದಿದೆಯಾ ಅಂತ ಗೊತ್ತಾಗೋದು ಒಂದು ಫೋರ್ಕ್ ತೊಗೊಂಡು ಚೆನ್ನಾಗಿ ಚುಚ್ಚಿ ನೋಡಿದಾಗ ಸಾಫ್ಟಾಗಿ ಆಗಿದ್ದರೆ ಅದು ಬೆಂದಿದೆ ಅಂತ ಅರ್ಥ. ಆವಾಗ ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಈ ಥರ ನೀರಿಗೆ ಹಾಕ್ಕೊಂಡು ಸಿಪ್ಪೆ ತೊಗೊಂಡು ಬಿಡ್ತೀನಿ. ಸ್ವಲ್ಪ ಟೈಮ್ ಆಗಿತ್ತು, ಅರ್ಜೆಂಟ್ ಅರ್ಜೆಂಟಾಗಿ ಮಾಡಬೇಕಿತ್ತು, ಅದಕ್ಕೆ ಈ ಥರ ನೀರಿಗೆ ಹಾಕ್ಕೊಂಡು ಸಿಪ್ಪೆ ತೊಗೊತಿದ್ದೆ. ಎಲ್ಲದೂ ಅಷ್ಟೇ ಆ ಥರ ಚೆನ್ನಾಗಿ ಕಪ್ಪಗೆ ಆಗೋ ಥರನೇ ಸುಟ್ಕೊಂಡು ಆ ಥರ ಕಪ್ಪಗಿರೋದೆಲ್ಲ ತೆಗೆದು ನಂತರ ಈ ಥರ ಎಲ್ಲ ಮಿಕ್ಸ್ ಮಾಡಿ ಇಟ್ಕೋಬೇಕು. ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೆ ಪುಟ್ಟದಾಗಿ ಒಂದು ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಏನಿಲ್ಲ, ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಅದು ಬಾಳ್ಕ ಮೆಣಸಿನ್ಕಾಯಿ ಇತ್ತು ಅದನ್ನು ಮುರಿದು ಹಾಕ್ಕೊಂಡೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಉಪ್ಪು ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಒಂದು ಮೊಸರಿಗೆ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕದಂಥದಕ್ಕೆ ನಾನು ಇಲ್ಲಿ ಹುಣಸೆ ಹುಳಿ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಇದು ನನ್ನ ಚಿಕ್ಕ ಮಗ ಎಲ್ಲ ಖಾರ ತಿನ್ನಲ್ಲ, ಹಸಿ ಗೊಜ್ಜೆಲ್ಲ ತಿನ್ನಲ್ಲ ಅಂದ್ಬಿಟ್ಟು ಮೊಸ್ರಿಗೆ ಹಾಕಿದ್ರೆ ತಿಂತಾನೆ ಅಂತ ಹೇಳ್ಬಿಟ್ಟು ಈ ಥರ ಮೊಸ್ರಿಗೆ ಹಾಕಿ ಉಪ್ಪು ಅಡ್ಜಸ್ಟ್ ಮಾಡಿ ಇಟ್ಕೊಂಡೆ. ಇನ್ನೊಂದು ಮಾಮೂಲಿ ಹಸಿಯಾಗಿ ಹುಣಸೆ ಹುಳಿ ಹಾಕ್ಕೊಂಡು ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ನಾವು ಇಟ್ಕೊಂಡ್ವಿ. ಇದನ್ನು ನಾನು ಜೋಳದ ರೊಟ್ಟಿ ಜೊತೆ ಸರ್ವ್ ಮಾಡಿದ್ದೀನಿ.
ಇಲ್ಲಿ ಬೇಯಿಸಿರೋ ಕಡಲೆಕಾಳಿತ್ತು ಅಂತ ಕೂಡ ಅದನ್ನು ಹಾಕ್ಕೊಂಡಿದ್ದೀನಿ.
ಹಾಗೆ ಎಲ್ಲರೂ ಕೇಳಿದರು ನನಗೆ ಫ್ರೆಂಡ್ಸು, ಜೋಳದ ರೊಟ್ಟಿ ನೀನು ಹೆಂಗೆ ಮಾಡ್ತೀಯ ಒಂದು ಸತಿ ತೋರಿಸು ಅಂತ. ಅದಕ್ಕೆ ಇಲ್ಲಿ ನಾನು ಮಾಡೋ ಥರ ಸುಲಭವಾಗಿ ಜೋಳದ ರೊಟ್ಟಿ ಕೂಡ ತೋರಿಸಿದ್ದೀನಿ. ಏನಿಲ್ಲ, ಎರಡು ಗ್ಲಾಸ್ ನೀರು ಇಟ್ಕೊಂಡು ಅದಕ್ಕೆ ಒಂದು ಕಾಲು ಚಮಚ ಉಪ್ಪು, ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮರಳಿಸ್ಕೊತೀನಿ. ಮರಳು ಮರಳಿದ ಮೇಲೆ ಜೋಳದ ಹಿಟ್ಟು ಹಾಕ್ಕೊಂಡು ಫ್ಲೇಮ್ ಆಫ್ ಮಾಡಿಕೊಂಡು ಮುದ್ದೆ ಕೋಲು ತೊಗೊಂಡು ಚೆನ್ನಾಗಿ ತಿರುಗ್ಕೊಂಡು ಮುಚ್ಚಿಟ್ಬಿಡ್ತೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಚೆನ್ನಾಗಿ ನಾದ್ಕೊಂಡು ಉಂಡೆ ಹಾಕ್ಕೊಂಡು, ನನಗೆ ತಟ್ಟಲಿಕ್ಕೆಲ್ಲ ಬರೋಲ್ಲ, ಲತ್ತಣಿಗೆಲೆ ಹರ್ಕೊಂಡು ಬೇಯಿಸ್ಕೋತೀನಿ. ಈ ಥರ ನಾನು ಸಿಂಪಲ್ಲಾಗಿ ಜೋಳದ ರೊಟ್ಟಿ ಮಾಡ್ತೀನಿ. ಎಲ್ಲ I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೀವು ಒಂದು ಸತಿ ಇದನ್ನು ಮಾಡ್ಕೊಳ್ಳಿ.
ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and bye bye. Thank you thank you for watching my video.